ವೀಕ್ಷಕರೇ, ಮುಂದಿನ ತಿಂಗಳ ಜೂನ್ 3ರಂದು ನಡೆಯಲಿರುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಪರ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ ನಾಯಕ ಮಾಜಿ ಶಾಸಕ ಗೌರಿಶಂಕರ್ ತಮ್ಮ ಮತಬೇಟೆಯನ್ನು ಮುಂದುವರೆಸಿದ್ದಾರೆ. ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಳಗೆರೆಯ ತಮ್ಮ ನಿವಾಸದ ಬಳಿ ಪಕ್ಷದ ಮುಖಂಡರು ಕಾರ್ಯಕರ್ತರ ಸಭೆ ನಡೆಸಿದ ಗೌರಿಶಂಕರ್ ಕ್ಷೇತ್ರದಲ್ಲಿನ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ಶಿಕ್ಷಕರನ್ನ ಭೇಟಿ ಮಾಡಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರಿಗೆ ಹೆಚ್ಚಿನ ಮತ ಕೊಡಿಸುವ ಮೂಲಕ ಅವರ ಗೆಲುವಿಗೆ ನಾವೆಲ್ಲ ಸಹಕಾರ ನೀಡಬೇಕಾಗಿದೆ ಎಂಬ ಕಿವಿ ಮಾತನ್ನ ಹೇಳಿ ಮುಖಂಡರಿಗೆ ಚುನಾವಣೆಯ ಜವಾಬ್ದಾರಿ ನೀಡಿದರು.
ನಾಲ್ಕು ಶಕ್ತಿ ಆಗ್ತದೆ. ನಾವೆಲ್ಲರೂ ಒಟ್ಟಿಗೆ ಕಾರ್ಯಕರ್ತರಿಗೋ ಇನ್ನೊಂದಕ್ಕೋ ಅಥವಾ ಕೆಲಸ ಮಾಡೋಕ್ಕೋ ಅನುಕೂಲ ಆಯ್ತದೆ. MLC ಆದ್ರೆ ನಮ್ಗೆ ಇನ್ನೂ ಶಕ್ತಿನೇ, ಅದು ಇವ್ರ ಕುಟುಂಬ ಆಯಿತು, ನಮ್ಗೆ ಇನ್ನೂ ಶಕ್ತಿನೇ. ಯಾಕಂದ್ರೆ ಭಾಳ ಆತ್ಮೀಯ ಕುಟುಂಬ ನಮಗಿದು. ದಯವಿಟ್ಟು ಇದರಿಂದಲ್ಲ, ಅಕಸ್ಮಾತ್ ತುಮಕೂರಿನಾಗೆ ನಿಮ್ಮ ಸಂಪರ್ಕ ಇದ್ರೆ ಅವ್ರಿಗೊಂದು ಮಾಹಿತಿ ಕೊಡಿ ಫೋನಲ್ಲಿ. ಅಕಸ್ಮಾತ್ ಕೊರಟಗೆರೆ ನಿಮ್ಮ ಲಿಂಕ್ ಇದೆ ಅಲ್ಲೂ ಮಾತಾಡಿ, ಅಥವಾ ಮಧುಗಿರಿ ಅಲ್ಲೂ ಇದೆ ಅಲ್ಲೂ ಮಾಹಿತಿ ಕೊಡಿ. ಯಾಕಂದ್ರೆ ಮಧುಗಿರಿ ನನ್ನ ಹಳೆ ಕ್ಷೇತ್ರ, ಕೊರಟಗೆರೆ ನಮ್ಮ ಹಳೆ ಕ್ಷೇತ್ರ, ಅಲ್ಲೂ ಟಚ್ ಅಲ್ಲೂ ಮಾತಾಡ್ತಾ ಇದ್ದೀನಿ ನಾನು, ಯಾರನ್ನು ಬಿಟ್ಟಿಲ್ಲ. ಆಲ್ಮೋಸ್ಟ್ ನನಗೆ ಎಷ್ಟು ಅಷ್ಟು ಟಚ್ ಮಾಡ್ತೀನಿ. ನೀವು ನಿಮ್ಮ ನಿಮ್ಮ ಸಂಪರ್ಕ ಬಾರ್ಡ್ರಲ್ಲಿರೋರು, ಉದಾಹರಣೆ ಶೀತಕಲ್ಲಾಗಿದ್ದೀರಾ ಬಾರ್ಡ್ರು, ಈ ಮಲ್ಸಂದ್ರ ಬಾರ್ಡ್ರ್ ಆಗಿದ್ದೀರಾ, ನಿಮ್ಮ ಪರಿಚಯ ಇರೋರ್ಗೆ ಒಂದು ಮಾತೇಳಿ. ನೀವೆಲ್ಲ ಸಿಟಿಗೆ ದಿನ ಬೆಳಿಗ್ಗೆ ಹೋಗ್ತೀರಾ, ಟೀಚರ್ಸ್ ನಿಮ್ಮ ಸಂಪರ್ಕ ಅವರೇ, ಅವ್ರಿಗೂ ಸಿಕ್ಕಿದಾಗ ಒಂದು ಮಾಹಿತಿ ಹೇಳಿ. ಇಲ್ಲಪ್ಪ ಡಿ.ಟಿ ಶ್ರೀನಿವಾಸ್ ಮಾಡಿ, ಆ ನಾರಾಯಣ ಸ್ವಾಮಿ 3 ಸರಿ ಗೆದ್ದ, ಏನೂ ಮಾಡಿಲ್ಲ ಕೆಲಸ, 2 ಸರಿ ಗೆದ್ದ ನಾರಾಯಣ ಸ್ವಾಮಿ ತುಮಕೂರು ಕಾಣಲಿಲ್ಲ. ಯಾವತ್ತೋ ಒಂದು 2 ಮೀಟಿಂಗ್ ಬಿಟ್ಬಿಟ್ರೆ ಇದುವರೆಗೂ ಯಾವ ಟೀಚರ್ಗೆ ಏನು ಬಂದು ಯಾವ ಸ್ಕೂಲ್ಗೂ 1 ಲಕ್ಷ ರೂಪಾಯಿನೂ ಕೂಡ ಕೊಟ್ಟು ಅನುದಾನ ಕೊಟ್ಟು ಕೆಲಸ ಮಾಡಿಲ್ಲ. ನಿಜ ಅಲ್ವಾ? ನಾನು ಹೇಳ್ತಿಲ್ಲ, ಇದು ಟೀಚರ್ಸ್ ಹೇಳ್ತಾರೆ, ಪಾಪ ಎದುರ್ಕೋತಾರೆ ಅಷ್ಟೇ, ಯಾಕೆ ಹೇಳ್ಬೇಕು ಅಂತೇಳಿ. ಇಂಟರ್ನಲ್ಲಿ ತಾವೆಲ್ಲರೂ ಶ್ರಮ ಪಟ್ಟು ನಮ್ಮ ಶಕ್ತಿನ ನಾವು ಗ್ರಾಮಾಂತರ ತೋರಿಸ್ಬೇಕು, ರೆಡಿ ಮಾಡ್ತೀವಿ.
ಇನ್ನು ಅಭ್ಯರ್ಥಿ ಶ್ರೀನಿವಾಸ್ ಪರ ಅವರ ಪುತ್ರ ಬ್ರಿಜೇಶ್ ಯಾದವ್ ಈಗಾಗಲೇ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಚುನಾವಣಾ ಕೆಲಸದಲ್ಲಿ ಭಾಗಿಯಾಗಿದ್ದು, ಗ್ರಾಮಾಂತರ ಕ್ಷೇತ್ರದ ಮತದಾರರನ್ನ ಮಾಜಿ ಶಾಸಕ ಗೌರಿಶಂಕರ್ ಅವರ ನೇತೃತ್ವದಲ್ಲಿ ಭೇಟಿ ಮಾಡಿ ಮತಯಾಚನೆ ಮಾಡಿದರು. ಈ ವೇಳೆ belagerenews ಜೊತೆ ಬ್ರಿಜೇಶ್ ಚುನಾವಣೆ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಹೆಮ್ಮೆಯ ಹಾಗೂ ಪ್ರೀತಿಯ ಮಾಜಿ ಶಾಸಕರಾದ ತುಮಕೂರು ಗ್ರಾಮಾಂತರದ ನಮ್ಮ ಗೌರಿಶಂಕರ್ ಅಣ್ಣನವರು ಒಂದು ಕಾರ್ಯಕರ್ತರ ಸಭೆಯನ್ನು ಕರೆದು ಎಲ್ಲರಿಗೂ ಅವ್ರದ್ದವ್ರದ್ದಾದ ಜವಾಬ್ದಾರಿಗಳನ್ನು ವಹಿಸಿ, ಏನು ಮುಂದೆ ಜೂನ್ 3ನೇ ತಾರೀಕು ಬರುವಂಥ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಪ್ರಯುಕ್ತವಾಗಿ ಎಲ್ಲರಿಗೂ ಜವಾಬ್ದಾರಿಗಳನ್ನು ಕೊಟ್ಟು ಒಂದು ಉತ್ಸಾಹದಿಂದ ಸಭೆಯ ಮುಖಾಂತರ ಎಲ್ಲರಿಗೂ ತಿಳಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿ.ಟಿ ಶ್ರೀನಿವಾಸ್ ಅವರಿಗೆ ಬೆಂಬಲ ಕೊಡಲು ಸೂಚಿಸಿದ್ದಾರೆ. ಅವರ ಬಲ ಹಾಗೂ ಅವರ ಶ್ರಮದಿಂದ ನಮಗೆ ಇನ್ನೂ ಹೆಚ್ಚು ಸುಲಭ ಆಗಲಿದೆ ಈ ಭಾಗದಲ್ಲಿ. ನಾನು ಇದ್ರ ಮಾಧ್ಯಮದ ಮುಖಾಂತರ ಅವರಿಗೆ ಕೃತಜ್ಞತೆಗಳು ಹಾಗೂ ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ತುಮಕೂರಲ್ಲಿ ನೀವು ಈಗ ಇನ್ಚಾರ್ಜ್ ತಗೊಂಡು ಮಾಡ್ತಾ ಇದ್ದೀರಿ, ಏನು ವಾತಾವರಣ ಇದೆ ಕಾಂಗ್ರೆಸ್ಗೆ?
ಭಾಳ ಚೆನ್ನಾಗಿದೆ ವಾತಾವರಣ.
ಸಾಕಷ್ಟು ಶಿಕ್ಷಕರು 11 ತಾಲೂಕಲ್ಲೂ ಸಹ ಏನು ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬೆಂಬಲ ಸೂಚಿಸಿದ್ದಾರೆ. ಈ ಬಾರಿ ಒಂದು ಬದಲಾವಣೆ ಬೇಕು ಅಂತ ಒಂದು ದೊಡ್ಡ ಬದಲಾವಣೆ ಬಿರುಗಾಳಿನೇ ಇದೆ ಈ ಬಾರಿ. ಅದು ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲಿ ಈ ಶಿಕ್ಷಕರ ಚುನಾವಣೆಯಲ್ಲಿ ಏನು ನಮ್ಮ ಈಗಿರೋ ಶಾಸಕರು YA Narayanaswamy sir ಅವ್ರ ವಿರುದ್ಧ ಒಂದು ದೊಡ್ಡ ಮಟ್ಟಿಗೆ ಒಂದು ಅಸಮಾಧಾನ ಎದ್ದು ಕಾಣ್ತಿದೆ ಎಲ್ಲ ಶಿಕ್ಷಕರ ಬಂಧುಗಳಲ್ಲಿ. ಏನು ಸಾಕಷ್ಟು ಶಿಕ್ಷಕರ ಸಮಸ್ಯೆಗಳನ್ನ ಅವರೊಂದು ರೀತಿ ಏನು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ಹೆಚ್ಚಾಗಿ ಒಂದು ಆಕ್ರೋಶ ಕೇಳಿಬರ್ತಿದೆ. ನಮ್ಮದೇ ಆದ ಪಕ್ಷ ಅಧಿಕಾರದಲ್ಲೂ ಇದೆ, ಕಾಂಗ್ರೆಸ್ ಪಕ್ಷ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಖಂಡಿತ ನಮಗೆ ಒಂದು ಅನುಕೂಲನೂ ಆಗುತ್ತೆ. ಶಿಕ್ಷಕರದ್ದು ಯಾವುದೇ ಸಮಸ್ಯೆಗಳಿರಲಿ ಅದನ್ನ ಪರಿಹರಿಸೋದ್ರಲ್ಲೂ ಅಷ್ಟೇ ನಮಗೆ ಹೆಚ್ಚು ಸುಲಭ ಆಗುತ್ತೆ.
ವೋಟರ್ಸ್ ಏನು ರಿಕ್ವೆಸ್ಟ್ ಮಾಡ್ತೀರಿ?
ಏನಿಲ್ಲ, ಹಿಂದೆ ಒಬ್ರಿಗೆ 4 ಬಾರಿ ಅವಕಾಶ ಮಾಡಿಕೊಟ್ಟಿದ್ದೀರಿ. ಸುಮಾರು 19 ವರ್ಷಗಳ ಕಾಲ ತಮ್ಮೆಲ್ಲರೂ ಸೇವೆ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇನ್ನು ನಮ್ಮ ತಂದೆಯವರು ಅರ್ಹರು, ವಿದ್ಯಾವಂತರು, KS ಅಧಿಕಾರಿಯಾಗಿ ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಹಿಂದೆಯೂ ಪದವೀಧರ ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನಿಂತು ಒಂದು ಕಮ್ಮಿ ಅಂತರದಲ್ಲಿ ಸೋತಿದ್ದಾರೆ ಅವರು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ವಿರುದ್ಧ. ಹಾಗಾಗಿ ಅವರಿಗೆ ಈ ಬಾರಿ ಒಂದು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರ ಸೇವೆ ಮಾಡೋದಕ್ಕೆ ಒಂದು ಆಶೀರ್ವಾದ ಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ತಾ ನನ್ನ ಮಾತು ಮುಗಿಸ್ತೇನೆ.
Thank you. ಈ ಬಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ವಾತಾವರಣವಿದ್ದು ಒಂದು ಬದಲಾವಣೆ ಬೇಕು ಎಂಬ ಬಿರುಗಾಳಿ ಎದ್ದಿದೆ. YA Narayanaswamy ವಿರುದ್ಧ ಮತದಾರರಲ್ಲಿ ಅಸಮಾಧಾನವಿದೆ. ಶಿಕ್ಷಕರ ಸಮಸ್ಯೆಗೆ ಸರಿಯಾಗಿ ಸ್ಪಂದಿಸಿಲ್ಲ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸೇವೆ ಮಾಡಲು ಒಂದು ಸದಾವಕಾಶ ನೀಡಿ ಎಂದು ಮತದಾರರಲ್ಲಿ ಇದೇ ವೇಳೆ ಮನವಿ ಮಾಡಿಕೊಂಡರು. Bureau report, Belagere news.